ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಸತಿ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈ ಹಬ್ಬಗಳಲ್ಲಿ KR ಮಾರ್ಕೆಟಲ್ಲಂತೂ ತುಂಬ ತುಂಬಾ ರಶ್ ಇರುತ್ತೆ. ಆದರೂ ಕೂಡ ಹೂವು ಎಲ್ಲ ತುಂಬ ವೆರೈಟಿ ಹೂವುಗಳಿರುತ್ತೆ, ಹಾಗೆ ತುಂಬ ಫ್ರೆಶ್ ಆಗಿರೋ ಹೂವುಗಳು ಸಿಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹೋಗ್ತೀವಿ. ಆದರೆ ಅಲ್ಲಿ ಹೋದ್ಮೇಲೆ ತುಂಬಾ ಹಿಂಸೆ ಆಗುತ್ತೆ, ತುಂಬಾ ರಶ್ ಇರೋದ್ರಿಂದ ತುಂಬಾ ಗಜಿಬಿಜಿ ಅನಿಸ್ಬಿಡುತ್ತೆ. ಆ ಹೂಗಳನ್ನ ನಾವು ತೊಗೊಂಡು ಆ ಮಾರ್ಕೆಟ್ ಒಳಗಡೆಯಿಂದ ಹೊರಗಡೆ ಬರೋದ್ರೊಳಗಡೆ ನಾವು ತೊಗೊಂಡ್ರೆ ಹೂವುಗಳೆಲ್ಲ ಬಾಡೋಗ್ಬಿಡುತ್ತೆ, ಅಷ್ಟು ರಶ್ಶು ನೂಕು ನುಗ್ಲು ಅಂತ ಹೇಳ್ಬೋದು. ಹಾಗೆಯೇ ಬನ್ನಿ ಒಂದು ರೌಂಡು KR ಮಾರ್ಕೆಟ್ನ ನೋಡ್ಕೊಂಬರೋಣ.
ಬಾ ರೋಸ್ ಇಲ್ಲ.
ಎಷ್ಟು
ಯಾವ್ದಮ್ಮ?
ಕುಚ್ಚು ಅಲ್ಲ ಇದು.
ಇದಮ್ಮ 500 ರೂಪಾಯಿ, 400 ರೂಪಾಯಿ ಒಂದೇ ಮೇಡಮ್.
ಕೊಡಪ್ಪ ಇವತ್ತ.
100.
ಈ ರೋಸ್ಗಳನ್ನ ನೋಡ್ಬೋದು, ಎಷ್ಟು ಚೆನ್ನಾಗಿರೋ ಒಂದು ಬಂಚು ಸಿಗುತ್ತೆ, ತುಂಬಾ ಚೆನ್ನಾಗಿತ್ತು ಹೂಗಳು. ಹಾಗೆಯೇ ಮಾರ್ಕೆಟಿಂದ ನಾನೇನಾರ ಅಂತಂದರೆ ಜಸ್ಟ್ ಒಂದು ಸೇವಂತಿಗೆ ಹೂವಿಂದು ಕುಚ್ಚುಗಳು ಬರುತ್ತಲ್ವ, ಆ ಥರ ಡೈರೆಕ್ಟ್ ಕುಚ್ಚುಗಳನ್ನೇ ತೊಗೊಂಬಂದೆ. ಒಂದು 3-4 ಕುಚ್ಚುಗಳನ್ನ ತೊಗೊಬಂದೆ. ಅಂದರೆ ಏನಂದರೆ ಅಲ್ಲಿ ಒಬ್ಬೊಬ್ಬರು ಒಂದೊಂದು ರೇಟ್ ಹೇಳ್ತಾರೆ. ನಾವು ಸುಮಾರು ಕಡೆ ನೋಡಿ ಕೇಳಿಬಿಟ್ಟು ತೊಗೊಬೇಕು, ಸುಮ್ಮನೆ ಒಂದೇ ಕಡೆ ತೊಗೊಂಡು ಬರಬಾರ್ದು. ಅಂದರೆ ಸ್ವಲ್ಪ ಬೆಳಗ್ಗೆ ಟೈಮ್ ಹೋದರೆ ನಮಗೆ ಮಾರ್ಕೆಟ್ ಒಳಗಡೆ ಹೋಗೋ ಅವಶ್ಯಕತೆನೇ ಇರಲ್ಲ, ಸ್ವಲ್ಪ ಹೊರ್ಗಡೆನೇ ನಮಗೆ ಸಿಕ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಮಾರ್ನಿಂಗ್ ಟೈಮ್ ಹೋದರೆ ತುಂಬಾ ನಮಗೆ ಒಂದು ಸ್ವಲ್ಪ ವರ್ತಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಸ್ವಲ್ಪ ಬಿಡಿ ಹೂಗಳನ್ನು ತೊಗೊಂಬಂದೆ, ಎರಡು ಥರ ತೊಗೊಂಬಂದೆ. ಒಂದು ಮಾರಿಗೋಲ್ಡ್ ಅಂತಾರಲ್ವ ಆ ಥರ ಒಂದು ನಾರ್ಮಲ್ ಸೇವಂತಿಗೆನ ತೊಗೊಂಬಂದೆ. ಬೇಕು ಅಂದರೆ ಕಟ್ಕೊಂಡ್ರಾಯ್ತು, ಇಲ್ಲ ಅಂದರೆ ಪೂಜೆಗಾರ ಆಗುತ್ತೆ ಅಲ್ವಾ ಅಂತ. ಹಾಗೆಯೇ ಸ್ವಲ್ಪ ನಿಂಬೆಹಣ್ಣುಗಳನ್ನು ತೊಗೊಬಂದೆ. ಹಾಗೆಯೇ ಇನ್ನು ಬೇರೆ ಹಣ್ಣು ತರಕಾರಿ ಎಲ್ಲ ಸ್ವಲ್ಪ ತೊಗೊಂಡು ಬಂದೆ. ಬೆಳಗ್ಗೆನೇ ಎದ್ದು ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು, ಅದಕ್ಕೋಸ್ಕರನೇ ನಾವು ಸ್ವಲ್ಪ ಅರ್ಲಿ ಮಾರ್ನಿಂಗೇ ಮನೆಯಲ್ಲಿ ಎಲ್ಲ ಮುಗಿಸ್ಬಿಟ್ಟು, ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವು ಊರಿಗೆ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಊರಿಗೆ ಹೋಗಿ ಊರಿಂದ ಹೋಗ್ಬಿಟ್ಟು ಆಮೇಲೆ ನಮ್ಮ ತೋಟಕ್ಕೆ ಹೋಗಿ ಬರೋಣ ಅಂತ ತೋಟಕ್ಕೆ ಹೋಗ್ತಾ ಇದ್ದೀವಿ.
ಅಮ್ಮ, ವಾವ್, ಇಷ್ಟು ದೊಡ್ಡದಾಗಿದೆ.
ತೋಟಕ್ಕೆ ಹೋಗಾದ್ಮೇಲೆ ಅಲ್ಲೇ ಸ್ವಲ್ಪ ಗಾಡಿನ ತೊಳಿತೀನಿ ಅಂದರು, ಹಂಗಾಗಿ ಅವ್ರುಗಳು ಗಾಡಿ ತೊಳಿತಾಯಿದ್ರು. ನಾನು ಹಾಗೆ ಶುಂಠಿನ ವಿಡಿಯೋ ಮಾಡ್ಕೊತಾಯಿದ್ದೆ. ನಾನು ಮುಂಚೆನೇ ಒಂದು ವಿಡಿಯೋದಲ್ಲಿ ನಿಮಗೆ ಶುಂಠಿದು ಒಂದು ವಿಡಿಯೋ ಹಾಕಿದ್ದೆ, ಅದರಲ್ಲಿ ಸ್ವಲ್ಪ ಚಿಕ್ಕದಾಗಿತ್ತು, ಎಷ್ಟು ಬಂದಿರಲಿಲ್ಲ ಆವಾಗ. ಇವಾಗ ನೋಡಿ ಎಷ್ಟು ದೊಡ್ಡದಾಗಿದೆ.
ಏನಕ್ಕೆ?
ಬ್ಲ್ಯಾಕ್ ಕಾರೇ ಬರಲ್ಲ.
ಬರತ್ತಲ್ಲ.
ಡಾರ್ಕ್ ಬ್ಲೂ ಬರುತ್ತೆ, ಅದೇ ಬ್ಲ್ಯಾಕ್ ಥರ ಕಾಣಿಸುತ್ತೆ. ಕಮ್ಮಿ ತೊಗೊಳೋದು ಡಾರ್ಕ್.
ಏನಕ್ಕೆ?
ಇಷ್ಟ ಕೊಡಲ್ಲ ಕಣ ಅಷ್ಟು, ಬ್ಲ್ಯಾಕ್ ಇಷ್ಟ ಕೊಡಲ್ಲ, ವೈಟ್ ಇದ್ರೆ ಇಷ್ಟ ಕೊಡುತ್ತೆ.
ಹೇಳಕ್ಕೆ ಏನಾಗಿದೆ?
ಈ ಸಲ ಸ್ವಲ್ಪ ಬೇರೆ ಬೇರೆದು ತರಕಾರಿಗಳನ್ನ ಹಾಕಿದ್ದಾರೆ. ಅಂದರೆ ಪಪ್ಪಾಯ ಆಗಿರ್ಬೋದು, ಸ್ವಲ್ಪ ಹೂವಿನ ಗಿಡನೂ ಹಾಕಿದ್ದಾರೆ, ಸೇವಂತಿಗೆ ಗಿಡ, ಹಾಗೆ ದಾಸವಾಳದ ಗಿಡ, ಹಾಗೆ ಮೆಣಸಿನ್ಕಾಯಿ ಗಿಡನ, ಹಸಿ ಮೆಣಸಿನ್ಕಾಯಿದು ತುಂಬ ಹಾಕಿದ್ದಾರೆ ಈ ಸಲ. ಹಾಗೆ ಬದನೆ ಗಿಡ, ಬದನೆಕಾಯಿ ಬರುತ್ತಲ್ಲ ಬದನೆಕಾಯಿ ಗಿಡ, ಹಾಗೆಯೇ ಹಸಿ ಮೆಣಸಿನ್ಕಾಯಿ ಗಿಡ ಎಲ್ಲ ತುಂಬ ಹಾಕಿದ್ದಾರೆ ಈ ಸಲ. ಏನು ಗೊತ್ತಾ, ನಮ್ಮ ತೋಟದಲ್ಲಿ ಬೆಳೆದ್ಬಿಟ್ಟು ನಾವು ತಿನ್ನೋದ್ರಲ್ಲಿ ಒಂದು ಸ್ವಲ್ಪ ಖುಷಿ ಇರುತ್ತಲ್ಲ. ಬಾಳೆ ಗಿಡ ಆಗಿರ್ಬೋದು ಹಾಕಿದ್ದಾರೆ.
ಒಂದೇ ಬಕೆಟ್ ಇರೋದು.
ಅಲ್ಲೊಂದೈತಲ್ಲ ಹಿಂದ್ಗಡೆ.
ಎಷ್ಟು ಟೊಮೆಟೊ?
Wow, wild photographer. ಅಮ್ಮ,
ಇದನ್ನು ಅಲ್ಲಿ ಒಂದು ಫ್ಯಾಮಿಲಿನ ಕೆಲಸಕ್ಕೆ ಇದ್ದಾರೆ, ಅವ್ರುಗಳೇ ಇದನ್ನೆಲ್ಲ ನೋಡ್ಕೊತಾರೆ. ಅದು ಗಿಡಗಳನ್ನ ಹಾಕೋದು, ಅದನ್ನೆಲ್ಲ ಮೇಂಟೈನ್ ಮಾಡೋದನ್ನು, ಹಂಗಾಗಿ ಅವ್ರುಗಳೆಲ್ಲ ಹಾಕ್ತಾರೆ.
Wow, wild.
ನಾನು ಹೋಗೋದು ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಬೆಂಗಳೂರಿಂದ ಹಾಸನ journey ಸ್ವಲ್ಪ ಕಷ್ಟ ಆಗುತ್ತಲ್ವ ಜಾಸ್ತಿ ಬರಲಿಕ್ಕೆ.
World best famous photographer Kanakalathi.
ಹಂಗಾಗಿ ನಮ್ಮ ಹಸ್ಬೆಂಡ್ ಬಂದುಬಿಟ್ಟು ಪ್ರತಿ ವಾರ ಬಂದು ಹೋಗಿ ಮಾಡ್ತಾರೆ. ಅಂದರೆ ಇಲ್ಲಿ ಮೇಂಟೈನ್ ಮಾಡೋದಾರ, ಅಂದರೆ ಫ್ಯಾಮಿಲಿ ಇದ್ದಾರೆ, ಫ್ಯಾಮಿಲಿ ಇದ್ದರೂ ಕೂಡ ಅಲ್ಲಿ ಬೇರೆ ಎಲ್ಲ ಒಂದು ಮೇಂಟೆನೆನ್ಸ್ ಮಾಡಿಸ್ಬೇಕಲ್ವ, ಹಂಗಾಗಿ ಅವ್ರು ಬಂದು ಎಲ್ಲ ನೋಡಿಕೊಂಡು ಶನಿವಾರ ಭಾನುವಾರ ನೋಡಿಕೊಂಡು ಬರ್ತಾರೆ.
ಏನು ಗೊತ್ತಾ, ತೋಟದ ಹತ್ರ ಇದ್ದರೆ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಆ ಒಂದು ಸೈಲೆಂಟಾಗಿದ್ದರೂ ಕೂಡ ಏರಿಯಾ, ಆ ಒಂದು ಹಕ್ಕಿ ಪಕ್ಷಿಗಳದ್ದೆಲ್ಲ ಒಂದು ಸೌಂಡ್ ಇರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ಯಾವುದೇ ಮ್ಯೂಸಿಕ್ ಬೇಡ, ಆ ಥರ ಇರುತ್ತೆ. ಒಂದು ಹಕ್ಕಿಗಳದ್ದು ಪಕ್ಷಿಗಳದ್ದು, ಒಂದು ಸಣ್ಣ ಸಣ್ಣ ಹುಳಗಳು ಇರುತ್ತೆ, ಒಂದು ಅದು ಹೆಸರು ಗೊತ್ತಿಲ್ಲ, ಅದ್ರ ಸೌಂಡ್ ಕೂಡ ಎಷ್ಟು ಕ್ಲಿಯರಾಗಿ ಕೇಳಿಸ್ತಾ ಇರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ಆ ವೆದರ್ಗೂ ಸೌಂಡ್ಸ್ಗೂ ಎಲ್ಲ.
పట్టేసుకుంటా.
ಆಮೇಲೆ ಸಖತ್ ನೀರು ಕಲೆಕ್ಟ್ ಆಗಿದೆ. ಮತ್ತು ಚೆನ್ನಾಗಿದೆ ನೋಡ್ಲು. ಅಮ್ಮ, ಬಾಯಲ್ಲಿ ಬಾಯಲ್ಲಿ ನಿಂಗೆ ಒಂದು ತೋರಿಸ್ಬೇಕು. ಇನ್ನೊಂದು ಫೇಸ್ ಲಾಕ್ ನೋಡು, ಹಿಂಗೆ ಮಾಡಿದ್ರೆ ಹಿಂಗೆ ಮಾಡು ಅಷ್ಟೇ.
ಅಲ್ಲಿ ಒಂದು ಫ್ಯಾಮಿಲಿ ಇದ್ದಾರೆ ಅನ್ನಲ್ಲ ಕೆಲಸಕ್ಕೆ, ಅವ್ರುಗಳೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಿದ್ರು. ಹಾಗೆ ಸ್ವಲ್ಪ ತರಕಾರಿ ಸೊಪ್ಪು ಎಲ್ಲ ಇತ್ತಲ್ವ, ಕ್ಯಾರೆಟು ಕೋಸಾಗಿರ್ಬೋದು ಎಲ್ಲನೂ ಕಿತ್ಕೊಟ್ಟು ವಾಶ್ ಮಾಡಿಕೊಟ್ರು. ಸ್ವಲ್ಪ ತೊಗೊಂಡು ಬಂದೆ.
ಇನ್ನೊಂದು ಇರ್ಲಿ ಬೇಕಾರೆ.
ಒಂದಲ್ಲಿ ನಾಲ್ಕಾಗುತ್ತಾ? ಹಾಂ, ಗೋಬಿ ಮಂಚೂರಿ ಮಾಡ್ತೀಯ ಅದರಿಂದ?
ಹ್ಞೂ.
ಮಾಡ್ಬೋದಾ ಗೋಬಿ ಮಂಚೂರಿ?
ಹ್ಞೂ.
ಇನ್ನು ಎಷ್ಟೊತ್ತು?
ಹಾಗೆಯೇ ಅಲ್ಲೇ ಕೂಡ ಗಾಡಿನ ಪೂಜೆ ಮಾಡಿಕೊಂಡೇ ಬಂದ್ವಿ. ಗಾಡಿ ಪೂಜೆ ಮಾಡಿಕೊಂಡು ಮನೆಗೆ ಬಂದ್ವಿ.
ಗಾರ್ಡ್ಸ್ ಇದ್ರು, ಅವರು ಬಿಟ್ಟಿಲ್ಲ. ಆಮೇಲೆ ಅವ್ನು ಶೇಖರ್ ಹೇಳ್ದ, ನಾನು ಗೋಲ್ಡ್ ಬ್ರಿಕ್ಸ್ ಬಗ್ಗೆ ಹೇಳ್ತೀನಿ ಅಂತ ನಾನು ಮಾತಾಡಬೇಕು ಅದನ್ನು ಅವರು ನಾರಾಯಣ ಜೊತೆ ಸರಿ ಅಂತ ಅವ್ರು ಬಿಟ್ಟರು. ಆಮೇಲೆ ಗೋಲ್ಡ್ ಬ್ರಿಕ್ಸ್ ಬರೀ ಅವನು ಯಾವಾಗ ನಾರಾಯಣ ಕೇಳಿಸ್ಕೊಳ್ದ, ಅವನು ಒಂದು ಗಾಡು ಕ್ಯೂರಿಯಸ್ ಆಗಿದ್ದ. ಅದಕ್ಕೆ ಅವ್ನು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬಿಟ್ಟ ನಾರಾಯಣ. ಆಮೇಲೆ ಬ್ರೇಕ್ಫಾಸ್ಟ್ ಮಾಡ್ತಾ ಈಗ ಶೇಖರ್ ಬ್ರೇಕ್ಫಾಸ್ಟ್ ಮಾಡ್ತಾ ಈಗ ಅದನ್ನು ನಾರಾಯಣ ಕೇಳ್ಕು. Shekhar was very clever and young man. One day he saw people in this village excitedly discussing something. Shekhar walked up and heard them talking about Narayana, the village landlord. It is impossible to meet Narayana. He never agrees to meet any of us and he is so shrewd that we cannot even go to his house and step a leg on his house. Shekhar listened for a while, then he piped up. What is so difficult about this? You watch. Tomorrow I'll go and meet him. Not only that, I will go and meet him. He will even invite me to.
ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ, ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಮ್ಮ ವಿಹಾನ್ ಬಂದುಬಿಟ್ಟು ಅವನಿಗೆ ಈ ಸ್ಟೋರಿ ಬುಕ್ಗಳನ್ನ ಓದೋದಂದರೆ ತುಂಬ ಇಷ್ಟ. ಹಾಗೆ ಒಂದು ಸುಧಾಮೂರ್ತಿ ಅವ್ರದ್ದು ಒಂದು ಬುಕ್ಕಿದೆ, ಅದನ್ನು ಓದ್ತಾ ಇದ್ದ ಮನೇಲೇ. ಅವರ ಅಜ್ಜಿಗೆ ಹೇಳ್ತಾ ಇದ್ದ, ಅಂದರೆ ಓದ್ಬಿಟ್ಟು ಅದ್ರದ್ದು ಮೀನಿಂಗ್ ಏನು ಅಂತ ಅವ್ರ ಅಜ್ಜಿಗೆ ಎಕ್ಸ್ಪ್ಲೇನ್ ಮಾಡಿಕೊಂಡು ಓದ್ಕೊತಾ ಇದ್ದ. ಅದಾದಮೇಲೆ ಊಟ ಮಾಡಿಬಿಟ್ಟು ಮತ್ತೆ ಅಗೇನ್ ಬೆಂಗಳೂರಿಗೆ ರಿಟರ್ನ್ ಆದ್ವಿ. ಅಂದರೆ ಬೆಂಗಳೂರಲ್ಲಿ ಸ್ವಲ್ಪ ಕೆಲಸ ಇತ್ತು ಅರ್ಜೆಂಟಾಗಿ, ಹಿಂಗೆ ಹೋಗಿ ಹಿಂಗೆ ಬಂದ್ವಿ. ಆನ್ the way ಹಂಗೆ ಮಾತಾಡಿಕೊಂಡು ಎಲ್ಲ ಬರ್ತಾಯಿದ್ವಿ.
Longest quote ಅದೇ.
ಹಾಗೆಯೇ ಶ್ರವಣಬೆಳಗೊಳ ರೂಟಲ್ಲಿ ಬಂದ್ವಿ. ಅಂದರೆ ಶ್ರವಣಬೆಳಗೊಳ ಬೆಟ್ಟ ಹತ್ತಲಿಕ್ಕೆ ಏನೋ ಹೋಗಲಿಲ್ಲ, ಹಂಗೆ ಔಟ್ಸೈಡಿಂದನೇ ನೋಡ್ಕೊಂಬಂದ್ವಿ. ಅಂದರೆ ಹೋಗಿದ್ವಿ ಬಿಫೋರೆಲ್ಲ, ಜಸ್ಟ್ ಈಗ ಜಸ್ಟ್ ಒಂದು ಹೊರಗಡೆ ಹಂಗೆ ನಿಮಗೆ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಅದೇ ನೋಡಿ ಬೆಟ್ಟ ಇದೆ ಅಲ್ವಾ. ಹಾಗೆಯೇ ಬೆಂಗಳೂರು ಬರೋದ್ರೊಳಗಡೆ ತುಂಬ ಮಳೆ ಸ್ಟಾರ್ಟ್ ಆಗಿತ್ತು, ಹೆವಿ ಮಳೆ ಬರ್ತಾಯಿತ್ತು. ಏನಾದರೂ ಮಳೆಯಲ್ಲಿ ಟ್ರಾಫಿಕಲ್ಲಿ ಸಿಗಾಕೊಂಡ್ಬಿಟ್ರೆ ಅಂತೂ ಬೆಂಗಳೂರಲ್ಲಿ ಮುಗೀತು ಅಷ್ಟೇ, ಇನ್ನೂ ಹೆವಿ ಜಾಮ್ ಆಗಿಬಿಡುತ್ತೆ. ಅಂದರೆ ಅಷ್ಟರಲ್ಲಿ ರೀಚ್ ಆದರೆ ಪರವಾಗಿಲ್ಲ ಬೆಂಗಳೂರಲ್ಲಿ. ಹಾಗೆಯೇ ಬರ್ತಿದ್ದಂಗೆ ಮತ್ತೆ ಅವನು ಬುಕ್ ಇಟ್ಕೊಂಡು ಕೂರೋಕ್ಕೆ ಶುರು ಮಾಡ್ದ ನೋಡಿ, ಹೇಳಿದ್ನಲ್ಲ ಆವಾಗಲೇ.
ಏನು ಓದ್ತಾ ಇದೀಯ?
ಸ್ಟೋರಿ ಬುಕ್ ನನಗೆ ಇಷ್ಟ. ಸ್ಟೋರಿ ಬುಕ್ ಅದು ಸುಧಾ ಮೂರ್ತಿದೆ.
ಸುಧಾಮೂರ್ತಿ ಇಷ್ಟನಾ?
ತುಂಬ.
ಹೇಳಿದ್ನಲ್ಲ ನನಗೆ ಸ್ಟೋರಿ ಬುಕ್ಗಳು ತುಂಬ ಇಷ್ಟ ಅಂತ. ಓಕೆ, ಇಲ್ಲಿವರೆಗೂ ವಾಚ್ ಮಾಡೋಕ್ಕೆ thank you. ಹಾಗೆ ಯಾರೆಲ್ಲ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, thank you ಮಾಡಿ.